ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ವಿರುದ್ಧ ಶಾಸಕ ವೆಂಕಟಶಿವಾರೆಡ್ಡಿ ವಾಗ್ದಾಳಿ. ಶ್ರೀನಿವಾಸಪುರದ ಅಭಿವೃದ್ಧಿ ಕಾರ್ಯಗಳಿಗೆ ಮಾಜಿ ಸ್ಪೀಕರ್ ಕಾಂಗ್ರೆಸ್ ನಾಯಕ ಕೆಆರ್ ರಮೇಶ್ ಕುಮಾರ್ ಅವರು ಅಡ್ಡಗಾಲು ಹಾಕುತ್ತಿದ್ದಾರೆ ಎಂದು ಜೆಡಿಎಸ್ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಅವರು ತೀವ್ರ ವಾಗ್ದಾಳಿ ನಡೆಸಿದ್ದಾರೆ. ಯಾರೇ ವಿರೋಧಿಸಿದರೂ ಅಭಿವೃದ್ಧಿ ಕಾರ್ಯಗಳನ್ನು ನಿಲ್ಲಿಸುವುದಿಲ್ಲ ಎಂದು ಅವರು ರಮೇಶ್ ಕುಮಾರ್ ಅವರಿಗೆ ಸವಾಲು ಹಾಕಿದರು. ಶ್ರೀನಿವಾಸಪುರದಲ್ಲಿ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಮಾತನಾಡಿದ ಶಾಸಕ ವೆಂಕಟಶಿವಾರೆಡ್ಡಿ ಅವರು, ಪ್ರತಿಯೊಂದು ಅಭಿವೃದ್ಧಿ ಕಾರ್ಯ ನಡೆಯದಂತೆ ರಮೇಶ್ ಕುಮಾರ್ ಅವರು ಅಡ್ಡಿಪಡಿಸುತ್ತಿದ್ದಾರೆ. ಸರ್ಕಾರ ಇದೆ ಎಂದು ಮುಖ್ಯಮಂತ್ರಿಗಳ ಕಚೇರಿಯನ್ನ ದುರುಪಯೋಗ ಮಾಡಿಕೊಳ್ಳಬೇಡಿ ಎಂದು ಕಿಡಿಕಾರಿದರು. ತಾವು ಶ್ರೀನಿವಾಸಪುರ ತಾಲೂಕಿನ ಯದರೂರು ಬಳಿ ಕೈಗಾರಿಕಾ ಪ್ರದೇಶವನ್ನ ಸ್ಥಾಪನೆ ಮಾಡಲು ಮುಂದಾಗಿದ್ದು, ಅದಕ್ಕೂ ಸಹ ರಮೇಶ್ ಕುಮಾರ್ ಅವರು ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ಶಾಸಕರು ದೂರಿದರು. ಅವರದ್ದೇ ಪಕ್ಷ ಅಧಿಕಾರದಲ್ಲಿದೆ, ಕನಿಷ್ಠ ಪಕ್ಷ ಅಭಿವೃದ್ಧಿ ಕಾರ್ಯಗಳಿಗೆ ಸಹಕಾರವನ್ನಾದರೂ ನೀಡಲಿ. ರಮೇಶ್ ಕುಮಾರ್ ಅವರು ಒಮ್ಮೆ ಮುಖ್ಯಮಂತ್ರಿಯಾಗಿದ್ರು, ಆದರೆ ನಾನು ಮುಖ್ಯಮಂತ್ರಿಯಾಗಿಯೂ ಇಲ್ಲ. ಆದರೂ ಯಾರೇ ಅಡ್ಡಿಪಡಿಸಿದರೂ ನಾನು ಅಭಿವೃದ್ಧಿಯನ್ನ ಮಾತ್ರ ನಿಲ್ಲಿಸುವುದಿಲ್ಲ ಎಂದು ವೆಂಕಟಶಿವಾರೆಡ್ಡಿ ಖಡಾಖಂಡಿತವಾಗಿ ಹೇಳಿದರು. ನಾನು ಕೈಗಾರಿಕಾ ಪ್ರದೇಶವನ್ನ ಸ್ಥಾಪನೆ ಮಾಡಿ ತೋರಿಸುತ್ತೇನೆ ಎಂದು ಘೋಷಿಸಿದ ಶಾಸಕರು ರಮೇಶ್ ಕುಮಾರ್ ಅವರಿಗೆ ಸವಾಲು ಹಾಕಿದರು. ಸರ್ಕಾರದ ಸಚಿವರೇ ಸಹ ರಮೇಶ್ ಕುಮಾರ್ ಅವರ ವಿರುದ್ಧ ಇರುವ ಕುರಿತು ಹೇಳುತ್ತಿರುವುದಾಗಿ ಶಾಸಕರು ಈ ವೇಳೆ ಪ್ರಸ್ತಾಪಿಸಿದರು. ಶ್ರೀನಿವಾಸಪುರದ ಅಭಿವೃದ್ಧಿಯ ವಿಷಯದಲ್ಲಿ ಮಾಜಿ ಸ್ಪೀಕರ್ ವಿರುದ್ಧ ಶಾಸಕರು ನಡೆಸಿರುವ ಈ ವಾಗ್ದಾಳಿ ತೀವ್ರ ರಾಜಕೀಯ ಚರ್ಚೆಗೆ ಕಾರಣವಾಗಿದೆ.
ಇದೆ. ಶ್ರೀನಿವಾಸಪುರ ನಗರವನ್ನ ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿನ ವತಿಯಲ್ಲಿ ಕೆಲವೇ ದಿವಸಗಳಲ್ಲಿ ನಾನು ಆ ಒಂದು ಅಭ ಸರ್ವತೋಮುಖ ಅಭಿವೃದ್ಧಿ ಕಾರ್ಯ ಕಾರ್ಯಕ್ರಮಗಳನ್ನ ಪ್ರಾರಂಭ ಮಾಡಲಿದ್ದೇವೆ. ಕೆಲವೇ ದಿವಸಗಳಲ್ಲಿ ಪ್ರಾರಂಭ ಮಾಡಲಿದ್ದೇವೆ. ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿನ ವತಿಯಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಪ್ರಾರಂಭ ಆಗುತ್ತೆ. ವೆಂಕಟಶಿವಾರೆಡ್ಡಿ ಯಾವತ್ತೂ ಕೂಡ ಸುಳ್ಳು ಹೇಳುವ ಅಭ್ಯಾಸ ಇಲ್ಲ. ನಿಮಗೆ ಪ್ರಾಣ ಕೊಡುವ ಮನುಷ್ಯ. ಇವತ್ತು ನಮ್ಮ ಮಿತ್ರರು ಇವರು ಶಿವಾರೆಡ್ಡಿ ಅವರು ಹೇಳ್ತಾ ಇದ್ರು, ನಾನು ನಾನು ಹೇಳೋದಷ್ಟೇ, ಇವತ್ತು ಅನೇಕ ಕಾರ್ಖಾನೆಗಳನ್ನ ಕೆ ಡಿ ಬಿ ಮುಖಾಂತರ ಇವತ್ತು ಸರ್ಕಾರ, ನಾನು ನಾನು ಐದನೇ ಬಾರಿ ಶಾಸಕನಾದ ಮೇಲೆ ಪ್ರಥಮ ಕೆಲಸ ನಂದು ಈ ತಾಲೂಕಿಗೆ ಕಾರ್ಖಾನೆಗಳನ್ನು ತರಬೇಕು ಕೆ I D B ಮುಖಾಂತರ ಅಂತ. ಕೆ I D ಬಿಗೆ ರೆಪ್ರೆಸೆಂಟೇಷನ್ ಕೊಟ್ಟು ಮಿನಿಸ್ಟರ್ ಮಾನ್ಯ ಮಂತ್ರಿಗಳನ್ನು ಕಾಂಟ್ಯಾಕ್ಟ್ ಮಾಡಿ ಆವತ್ತ ಕೂಡ ಬರ್ಸಿದೆ, ಇದು ಮಾಡಿದೆ. ಇದಕ್ಕೆ ನಾನು ವಿಶೇಷವಾಗಿ ವಿನಂತಿ ಮಾಡಿಕೊಳ್ತೇನೆ, ನಮ್ಮ ಹಿಂದಿನ ಶಾಸಕರು ಮಿತ್ರರಾದ ರಮೇಶ್ ಕುಮಾರ್ ಯಾಕೆ ಈ ಸಂದರ್ಭದಲ್ಲಿ ಯಾಕೆ ನೆನೆಸ್ಕೊಳ್ತಾ ಇದ್ದೇನೆ ಅಂದರೆ, ಈ ಇಂಥ ಒಂದು ಕಾರ್ಯಕ್ರಮಗಳಿಗೆ ವಿರೋಧ ಮಾಡಬಾರದು. ಯಾರೇ ಆಗಲಿ, ನಾನೇ ಆಗಲಿ, ಅವರೇ ಆಗಲಿ, ಎಲ್ಲ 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 ಪಾರ್ಟಿಯವರು ಸೇರಿಕೊಂಡು ಇಂಥ ಒಂದು ಅಭಿವೃದ್ಧಿ ಕಾರ್ಯಕ್ರಮವನ್ನು ಮಾಡಿಕೊಂಡು ನಾನು ಕಾರ್ಖಾನೆಗಳನ್ನು ಮಾಡೋದಕ್ಕೆ ಅನೇಕ ಸಂದರ್ಭಗಳಲ್ಲಿ ವಿಧಾನಸಭೆಯಲ್ಲಿ ಮಾತಾಡಿದ್ದೇನೆ. ವಿರೋಧ ಮಾಡಿದ್ದಾರೆ ಅವರು, ಮಾಡಬಾರ್ದು ಅಂತ ಹೇಳಿ ಮಾನ್ಯ ಮಂತ್ರಿಗಳು ಮಂತ್ರಿಗಳೇ ಹೇಳಿದರು, ವಿರೋಧ ಇದೆ, ನಿಮ್ಮ ಮಾಜಿ ಶಾಸಕರದು ಮಾ ವಿರೋಧ ಇದೆ ಅಂತ ಹೇಳ್ಬಿಟ್ಟು. ಅವರು ಮಂತ್ರಿಗಳಾಗಿದ್ದರು. ಆರೋಗ್ಯ ಇವಾಗ ಹೈಟೆಕ್ ಹಾಸ್ಪಿಟಲ್ ಮಾಡ್ಬೋದಾಗಿತ್ತು, ಇಲ್ದಿದ್ರೆ ಬೇರೆ ಬೇರೆ ಹಾಸ್ಪಿಟ್ಲ್ಗಳನ್ನ ಮಾಡ್ಬೇಕು ಮಾಡ್ಬೋದಾಗಿತ್ತು. ಶ್ರೀನಿವಾಸಪುರ ನಗರನ ಇನ್ನು ಇಂಡಸ್ಟ್ರಿಯಲ್ಲಿ ಇಂಡಸ್ಟ್ರೀಸ್ ತಂದು ಅಭಿವೃದ್ಧಿ ಮಾಡಬಹುದಾಗಿತ್ತು. ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಯಾವತ್ತೂ ಅಡ್ಡಿ ಬರಬಾರ್ದು. ಅವರು ಅಡ್ಡಿ ಬರ್ತಾ ಇದ್ದಾರೆ ಇವತ್ತು. ಮಾನ್ಯ ಶಾ ಮಾನ್ಯ ರಮೇಶ್ ಕುಮಾರ್ನ ನಾನು ವಿನಂತಿ ಮಾಡಿಕೊಳ್ತೇನೆ, ಇದಕ್ಕೆ ಅಡ್ಡಿ ಬರಬೇಡಿ, ನಾವೆಲ್ಲ ಸೇರಿಕೊಂಡು ಅಭಿವೃದ್ಧಿ ಪಡಿಸೋಣ ನಮ್ಮ ತಾಲೂಕನ್ನ. ಸುಮ ನಿಮ್ಮ ನಿಮ್ಮ ನಿಮಗೂ ಐದಾರು ಸಾರಿ ಶಾಸಕರು ಮಾಡಿದ್ದಾರೆ, ನನಗೂ ಐದಾರು ಶಾಸಕ ಐದಾರು ಸಾರಿ ಶಾಸಕರು ಮಾಡಿದ್ದಾರೆ. ನೀವಾದರೂ ಮಂತ್ರಿಗಳಾಗಿದ್ದೀರಿ, ನಾನು ಮಂತ್ರಿಗಳಾಗಿಲ್ಲ. ಆದರೂ ಸಹಿತ ಇವತ್ತು ನಮ್ಮ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು. ನಮ್ಮ ಯುವಕ ಯುವ ಮಿತ್ರರಿಗೆ, ರೈತರಿಗೆ, ಬಡವರಿಗೆ ಅಭಿವೃದ್ಧಿ ಮತ್ತು ಉದ್ಯೋಗಾವಕಾಶಗಳು ಕಲ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಆ ಆ ಒಂದು ಕೆಲಸವನ್ನು ನಾನು ಕೈಗೆತ್ತಿಕೊಂಡಿದ್ದೇನೆ. ಅದಕ್ಕೆ ನಾನು ಪಕ್ಷಭೇದ ಮರೆತು ತಾವೆಲ್ಲ ಕೂಡ ಇದು ಈ ಕೆಲಸಕ್ಕೆ ಸಹಕರಿಸಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ. ಕಾರ್ಯಕ್ರಮಗಳಿಗೆ ವಿರೋಧ ಮಾಡಬಾರದು, ಯಾರೇ ಆಗಲಿ, ನಾನೇ ಆಗಲಿ, ಅವರೇ ಆಗಲಿ, ಎಲ್ಲರೂ ಎಲ್ಲ ಎಲ್ಲ ಪಾರ್ಟಿಯವರು ಸೇರಿಕೊಂಡು ಇಂಥ ಒಂದು ಅಭಿವೃದ್ಧಿ ಕಾರ್ಯಕ್ರಮ ಮಾಡಿಕೊಂಡು ನಾನು ಕಾರ್ಖಾನೆಗಳನ್ನು ಮಾಡೋದಕ್ಕೆ ಅನೇಕ ಸಂದರ್ಭಗಳಲ್ಲಿ ವಿಧಾನಸಭೆಯಲ್ಲಿ ಮಾತಾಡಿದ್ದೇನೆ. ವಿರೋಧ ಮಾಡಿದ್ದಾರೆ ಅವರು, ಮಾಡಬಾರ್ದು ಅಂತ ಹೇಳಿ ಮಾನ್ಯ ಮಂತ್ರಿಗಳು ಮಂತ್ರಿಗಳೇ ಹೇಳಿದರು, ವಿರೋಧ ಇದೆ, ನಿಮ್ಮ ಮಾಜಿ ಶಾಸಕರದು ಮಾ ವಿರೋಧ ಇದೆ ಅಂತ ಹೇಳ್ಬಿಟ್ಟು. ಅವರು ಮಂತ್ರಿಗಳಾಗಿದ್ದರು. ಆರೋಗ್ಯ ಇವಾಗ ಹೈಟೆಕ್ ಹಾಸ್ಪಿಟಲ್ ಮಾಡ್ಬೋದಾಗಿತ್ತು, ಇಲ್ದಿದ್ರೆ ಬೇರೆ ಬೇರೆ ಹಾಸ್ಪಿಟ್ಲ್ಗಳನ್ನ ಮಾಡ್ಬೇಕು ಮಾಡ್ಬೋದಾಗಿತ್ತು. ಶ್ರೀನಿವಾಸಪುರ ನಗರನ ಇನ್ನು ಇಂಡಸ್ಟ್ರಿಯಲ್ಲಿ ಇಂಡಸ್ಟ್ರೀಸ್ ತಂದು ಅಭಿವೃದ್ಧಿ ಮಾಡಬಹುದಾಗಿತ್ತು. ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಯಾವತ್ತೂ ಅಡ್ಡಿ ಬರಬಾರದು. ಅವರು ಅಡ್ಡಿ ಬರ್ತಾ ಇದ್ದಾರೆ ಇವತ್ತು. ಮಾನ್ಯ ಶಾ ಮಾನ್ಯ ರಮೇಶ್ ಕುಮಾರ್ ನಾನು ವಿನಂತಿ ಮಾಡಿಕೊಳ್ತೇನೆ, ಇದಕ್ಕೆ ಅಡ್ಡಿ ಬರಬೇಡಿ, ನಾವೆಲ್ಲ ಸೇರಿಕೊಂಡು ಅಭಿವೃದ್ಧಿ ಪಡಿಸೋಣ ನಮ್ಮ ತಾಲೂಕನ್ನ. ಸುಮಾರು ನಿಮ್ಮ ನಿಮ್ಮ ನಿಮಗೂ ಐದಾರು ಸಾರಿ ಶಾಸಕರು ಮಾಡಿದ್ದಾರೆ, ನನಗೂ ಐದಾರು ಶಾಸಕ ಐದಾರು ಸಾರಿ ಶಾಸಕರು ಮಾಡಿದ್ದಾರೆ. ನೀವಾದ್ರೂ ಮಂತ್ರಿಗಳಾಗಿದ್ದೀರಿ, ನಾನು ಮಂತ್ರಿಗಳಾಗಿಲ್ಲ. ಆದರೂ ಸಹಿತ ಇವತ್ತು ನಮ್ಮ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು. ನಮ್ಮ ಯುವಕ ಯುವ ಮಿತ್ರರಿಗೆ, ರೈತರಿಗೆ, ಬಡವರಿಗೆ ಅಭಿವೃದ್ಧಿ ಮತ್ತೆ ಇವರು ಉದ್ಯೋಗ ಅವಕಾಶಗಳು ಕಲ್ಪಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಆ ಆ ಒಂದು ಕೆಲಸವನ್ನು ನಾನು ಕೈಗೆತ್ತಿಕೊಂಡಿದ್ದೇನೆ. ಅದಕ್ಕೆ ನಾನು ಪಕ್ಷಭೇದ ಮರೆತು ತಾವೆಲ್ಲ ಕೂಡ ಇದಕ್ಕೆ ಈ ಕೆಲಸಕ್ಕೆ ಸಹಕರಿಸಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತೇನೆ. ನಾವು ಇವತ್ತು ನಿಮ್ಗೆ ಅಧಿಕಾರ ಇದೆ, ನಿಮ್ಮ ಪಕ್ಷ ಅಧಿಕಾರ ಇದೆ, ಅದಕ್ಕೋಸ್ಕರ ಚೀಫ್ ಚೀಫ್ ಮಿನಿಸ್ಟ್ರು ಅದು ಆಫೀಸನ್ನು ದುರುಪಯೋಗ ಪಡಿಸ್ಕೊಳ್ಬೇಡಿ. ಪ್ರತಿಯೊಂದು ಕೆಲಸಕ್ಕೂ ನನಗೆ ವಿರೋಧ ಮಾಡ್ತಾ ಇದ್ದಾರೆ. ಎರಡೂವರೆ ವರ್ಷದಿಂದ ಪ್ರತಿಯೊಂದು ಕೆಲಸಕ್ಕೂ ನನಗೆ ವಿರೋಧ ಮಾಡ್ತಾ ಇದ್ದಾರೆ. ಆದ್ರೆ ಆದ್ರೂ ಕೂಡ ನಾನು ಹೆದರ್ಕೊಳ್ಳೋದಿಲ್ಲ. ಈ ಕಾರ್ಖಾನೆಗಳನ್ನ ತಂದೇ ತರ್ತೇನೆ, ನಾನು ತಂದೆ ತರ್ತೇನೆ. ನಮ್ಮ ಬಡ ಜನತೆಗೆ, ಯುವಕರಿಗೆ ಉದ್ಯೋಗ ಅವಕಾಶವನ್ನು ನಾನು ಕಲ್ಪಿಸ್ಕೊಡ್ತೇನೆ. ಇವತ್ತು ತಾಲೂಕಿನಲ್ಲಿ ಬಡ ಜನತೆಗೆ ಹತ್ತು ವರ್ಷದಿಂದ ಬೋರ್ವೆಲ್ಸ್ ಕೊಟ್ಟಿರಲಿಲ್ಲ, ಮತ್ತೆ ಅವರ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಅವಕಾಶ ಕೊಟ್ಟಿರಲಿಲ್ಲ. ಇವತ್ತು ಎಲ್ಲ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಹತ್ತು ವರ್ಷದಿಂದ ಬಂದ ಉಳಿದಿರ್ತಕ್ಕಂಥ ಬೋರ್ವೆಲ್ಸ್ ಅನ್ನ ನಾನು ಮುನ್ನೂರು ನಾನ್ನೂರು ಬೋರ್ವೆಲ್ಸ್ ಅನ್ನ ಬಡವರಿಗೆ, ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಎಲ್ರಿಗೂ ಕೊಡ್ತಾ ಇದ್ದೇನೆ. ಇವತ್ತು ಇವತ್ತು ಅನೇಕ ಕೆಲಸಗಳು ನಂಗೆ ಯಾಕೆಂದ್ರೆ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ ಅಂದ್ರೆ ನಾನು ಅವ್ರನ್ನ ವಿರೋಧ ಮಾಡಬೇಕು ಅಂತ ವಿರೋಧ ಮಾಡ್ತಾ ಇಲ್ಲ. ನನಗೆ ಸಹಕರಿಸಬೇಕು, ವಿರೋಧ ಮಾಡಬೇಡಿ, ನಿಮ್ಗೆ ಅಧಿಕಾರ ಇದೆ. ನಾವು ನಿಮಗೂ ಐದಾರು ಸಾವಿರ ಶಾಸಕರು ಮಾಡಿದ್ದಾರೆ, ನನಗೂ ಐದಾರು ಸಾವಿರ ಶಾಸಕರು ಮಾಡಿದ್ದೀರಿ. ಇವತ್ತು ಜನತೆಯ ಋಣ ತೀರಿಸ್ಕೊಳ್ಳೋದು ನಮ್ಮ ಆದ್ಯತೆಯ ಕರ್ತವ್ಯ. ಆದ್ದರಿಂದ ಇವತ್ತು ಇವತ್ತು ಯಾಕಂದ್ರೆ ಈ ವೇದಿಕೆ ಸಿಕ್ತು ನನಗೆ, ಮಾತಾಡ್ತಾ ಇದ್ದೇನೆ. ನೀವೆಲ್ಲ ಇದ್ದೀರಿ, ನನ್ನ ಆತ್ಮೀಯ ಬಂಧುಗಳೆಲ್ಲ ಇದ್ದೀರಿ. ಇವತ್ತು ಇವತ್ತು ನಾನು ನನ್ನ ಇವತ್ತು ದೇವರ ಆಶೀರ್ವಾದದಿಂದ ಮಳೆನೂ ಬರ್ತಾ ಇದೆ ಇವತ್ತು. ಆದ್ರಿಂದ ನಿಮ್ಮೆಲ್ಲರನ್ನು ಕೈ ಜೋಡಿಸಿ ಬೇರ್ಕೊಳ್ತೇನೆ. ನಾನು ಈ ಒಂದು ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು, ನಮ್ಮ ಟೌನು ಸರ್ವತೋಮುಖ ಅಭಿವೃದ್ಧಿ ಆಗಬೇಕು ಅಂತ ಒಂದು ನನ್ನ ಚಿಂತನೆ. ಆ ಒಂದು ಚಿಂತನೆಗೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ತಮ್ಮನ್ನೆಲ್ಲ ಕಳಕಳಿಯಿಂದ ವಿನಂತಿ ಮಾಡಿಕೊಂಡು ಮತ್ತೊಮ್ಮೆ.